ಇದಕ್ಕೆ ನೋಡಿ, ಟಿ ಶರ್ಟ್ ಹಾಕಿಯಲ್ಲ ಇದಕ್ಕೆ. ಡ್ರೆಸ್ ಚೆನ್ನಾಗೈತಿಲ್ಲ? ಚೆನ್ನಾಗೈತಿಲ್ಲ?
ಹಾಯ್, ಹಲೋ, ನಮಸ್ತೆ, welcome welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ, ಇವತ್ತಿನ ಬ್ಲಾಗ್ ವಿಶೇಷ ಏನಪ್ಪ ಅಂತ ಹೇಳಿದರೆ ನಿಮ್ಗೆ ಆಲ್ರೆಡಿ ಗೊತ್ತಾಗಿರ್ತೈತಿ. ಹೌದು, ಬರ್ತಡೇ ಇದೆ. ಸೊ ಯಾರ ಬರ್ತಡೇ, ಏನು, ಎಷ್ಟನೇ ವರ್ಷದ್ದು ಅಂತ ಹೇಳಿ ಗೊತ್ತಾಗಿರ್ತೈತಿ. ಬಟ್ ಏನು ಎಂತ ಅಂತ ಹೇಳಿ ನಿಮಗೆ ಮುಂದೆ ಬ್ಲಾಗಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಬರ್ರಿ. ಸೊ ಈಗ ಬರ್ತಡೇಗಂತ ಹೊರಟಿದ್ದೇವೆ ನೋಡ್ರಿ. ಸೊ ಯಾರ ಬರ್ತಡೇ ಅಂತ ಹೇಳಿದರೆ, ಸೊ ಇವ್ರ ಫ್ರೆಂಡ್, ಇವ್ರಿಗೂ ಅಲ್ಲ ನನಗೂ ಕೂಡ ಫ್ರೆಂಡೇ, ಫ್ರೆಂಡ್ ಮಗಳು ಬರ್ತಡೇ ಇದೆ. ಸೊ ಹಂಗಾಗಿ ಆ ಬರ್ತಡೇಗೆ ಅಂತ ಹೇಳಿ ಹೊರಟಿದ್ದೇವೆ. ಇವರು ಹೋಗಿ ಇವತ್ತು ಕಟ್ಟಿಂಗ್ ಮಾಡಿಸ್ಕೊಬಂದ್ಬಿಟ್ಟನ್ ರಾಜು. ಸೊ ಅದೇನೋ ಚಂದ ಅಂತ ಅನಿಸ್ವಲ್ದು, ಅದನ್ನ ಅದ್ರ ಬಗ್ಗೆನೇ ಡಿಸ್ಕಸ್ ಮಾಡ್ತಾ ಇದ್ವಿ. ಇದೊಂದು ಕಟ್ಟಿಂಗಿಂದ ಒಂದು ದೊಡ್ಡ ಪ್ರಾಬ್ಲಮ್ ಇವನಿಗೆ, ಹಂಗೆ ಮಾಡಲ್ಲ ಹಿಂಗೆ ಮಾಡಲ್ಲ ಅನ್ಕಂತ ಹೋಗಿ ಹೆಂಗೋ ಹೋಟೆಲ್ ಮಾಡಿಸ್ಕೊಂಡು ಬಂದ. ಸೊ ಈಗ ಹೊರಟಿದ್ದೇವೆ ನೋಡ್ರಿ. ಹಾಗಾಗಿ ಬರ್ತಡೇ ಇರೋದಕ್ಕೆ ಏನಾದರೂ ಒಂದು ಗಿಫ್ಟ್ ತಗೊಬರೋಣ ಅಂತ ಹೇಳಿ ಅಂದ್ಕೊಂಡ್ವಿ. ಸೊ ಗಿಫ್ಟ್ ಹುಡ್ಕಕ್ಕೆ ಲೇಟ್ ಆಕತ್ತಲ್ಲ ಅಂಥೇಳಿ ಸ್ವಲ್ಪ ಬೇಗನೆ ಮನೆ ಬಿಟ್ವಿ. ಸೊ ಗಿಫ್ಟ್ ಏನು ತೊಗೊತೀವಿ ಏನಿಲ್ಲ ಅಂತ ಹೇಳಿ ಬರ್ರಿ ನೋಡೋಣ. ಏನಂದರೆ ಅವಳಿಗೆ ನನ್ನ ಟೆಡಿ ಬಿಯರ್ ಮೇಲೆ ಭಾಳ ಕಣ್ಣು. ಅಂದರೆ ಹೆಣ್ಮಕ್ಳಿಗೆ ಆಲ್ಮೋಸ್ಟ್ ಎಲ್ಲ ಹೆಣ್ಮಕ್ಳಿಗೆ ಟೆಡಿ ಬಿಯರ್ ಅಂದರೆ ಭಾಳ ಇಷ್ಟ ಆಕತ್ತಲ್ಲ. ಸೊ ಹಾಗಾಗಿ ಅವಳಿಗೂ ನನ್ನ ಟೆಡಿ ಬಿಯರ್ ಮನೆಗೆ ಬಂದು ಸತಿಗೆ ಒಂದು ಟೆಡಿ ಬಿಯರ್ ಮೇಲೆ ಭಾಳ ಲವ್ ಆಕಿಗೆ. ಹಾಗಾಗಿ ಒಂದು ಟೆಡಿ ಬಿಯರ್ ಕೊಡ್ಸೋಣ ಅಂಥೇಳಿ ಸೊ ಟೆಡಿ ಬಿಯರ್ ನೋಡೋಣ ಅಂತ ಹೇಳಿ ಹೊಂಟಿದ್ವಿ, ಹೋಗಿದ್ವಿ ನೋಡಿರಿ. ಸೊ ಇಷ್ಟು ಟೆಡಿ ಬಿಯರ್ ಇದ್ದಾವೆ. ಈ ಟೆಡಿ ಬಿಯರಲ್ಲಿ ನಾನು ಯಾವ ಟೆಡಿ ಬಿಯರ್ ತಗೊಂಡೆ ಅವಳಿಗೆ, ಇವೆಲ್ಲ ಸಣ್ಣ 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 ಇದ್ವು, ಒಂದು ಲೆಕ್ಕಕ್ಕೆ ಒಂದು ಸ್ವಲ್ಪ ದೊಡ್ಡದು ಕೊಟ್ಟರಾಯ್ತು ಅಂಥೇಳಿ ನೋಡಿದೆ. ಸೊ ಹಾಗಾಗಿ ಇಷ್ಟರಲ್ಲಿ ಯಾವ ಟೆಡಿ ಬಿಯರ್ ತೊಗೊಂಡಿರ್ಬೋದು ಏನು ಅಂತ ಹೇಳಿ ಗೆಸ್ ಮಾಡಿ. ಟೆಡಿ ಬಿಯರ್ ಲವರ್ಸ್ ಯಾರೆಲ್ಲ ಇದ್ದೀರಾ ಅಂಥೇಳಿ. ಸೊ ನಾವು ಟೆಡಿ ಬಿಯರ್ ಎಲ್ಲ ತೊಗೊಂಡು ಅವ್ರ ಮನೆಗೆ ಹೋದ್ವಿ. ಅವಳು ರೂಮ್ ಸೇರ್ಕೊಬಿಟ್ಟಿದ್ಲು. ಅವರಮ್ಮ ಏನೋ ಫೋರ್ಸ್ ಮಾಡಿ ಡ್ರೆಸ್ ಹಾಕಿದ್ರು. ಅವಳಿಗೆ ಡ್ರೆಸ್ ಹಾಕೋದು, ಹೊರಗಡೆ ಹೋಗೋದು, ಇದೆಲ್ಲ ಸೆಲೆಬ್ರೇಷನ್ ಅಂದರೆ ಅವಳಿಗೆ ಆಗೋದೇ ಇಲ್ಲ. ಹಾಗಾಗಿ ಮೊಬೈಲ್ ಹಿಡ್ಕೊಂಡು ಒಳಗಡೆನೇ ಕುತ್ಕೊಂಡಿದ್ಲು. ಸೊ ನಾವು ಹೋದ್ಮೇಲೆ ಕರೆದ್ರು ಹೊರಗೆ ಬರಲೇ ಇಲ್ಲ. ಈ ರಾಜು ಏನೋ ಒಂದು ಸ್ವಲ್ಪ ಮಾತಾಡಿ ಕರ್ಕೊಬಂದ್ರಾಯ್ತು ಅಂಥೇಳಿ ಹೊರಗಡೆ ಹೋದ ಒಳಗಡೆ ಹೋದ್ರು ನೋಡ್ರಿ. ಅಕ್ಕಿಗೆ ಡ್ರೆಸ್ ಹಾಕೋದು ರೆಡಿ ಆಗೋದಂದ್ರೆ ಆಗಲ್ಲ. ಸೊ ಇವಳ ಹೆಸರು ಬಂದ್ಬಿಟ್ಟು ನವ್ವೇನಿ ಅಂತ ಹೇಳಿ. ಸೊ ಇವಳದು ಮೂರನೇ ವರ್ಷದ ಬರ್ತಡೇ ಇತ್ತು. ಸೊ ಹಂಗಾಗಿ ಬರ್ತಡೇಗೆ ಅಂಥೇಳಿ ಅವ್ರ ಮನೆಗೆ ಹೋಗಿದ್ದೇವೆ. ಸೊ ಬರ್ರಿ, ಬರ್ತಡೇ ಸೆಲೆಬ್ರೇಷನ್ ಹೆಂಗೆ ಮಾಡ್ತಾರೆ ಏನಿಲ್ಲ ಅಂತ ಹೇಳಿ ನೋಡೋಣ. ಸೊ ನೋಡಿರಿ, ಮನೆಯೊಳಗನ ಅವರ ಡೆಕೋರೇಷನ್ ಮಾಡ್ಯಾರ, ಚೆನ್ನಾಗಿ ರೆಡಿ ಮಾಡಿದ್ರು ಮೂರನೇ ವರ್ಷದ್ದು ಅಂಥೇಳಿ. ಈ ಬಲೂನು ಮನೇಲಿರೋದ್ರಾಗನ.
ಇದಕ್ಕೆ ನೋಡಿ, ಟಿ ಶರ್ಟ್ ಹಾಕಿಯಲ್ಲ ಇದಕ್ಕೆ.
ಹಾ,
ಈ ಗಿಫ್ಟ್ನ ಲಾಸ್ಟ್ ಇಯರ್ ಕೊಟ್ಟಿದ್ವಿ. ಇದು ಸ್ವಲ್ಪ ಸೌಂಡ್ ಮಾಡೋದು ಅಳೋದು ಎಲ್ಲ ಮಾಡ್ತಾಯಿತ್ತು, ಅದನ್ನು ಹಿಡ್ಕೊಂಡೇ ಓಡಾಡೋದು.
ಚಂದ ಐತಲ್ಲ ಡ್ರೆಸ್? ಚೆನ್ನಾಗೈತಿಲ್ಲ?
ಫಸ್ಟ್ ಇಯರ್ ಬರ್ತಡೇ ಕೊಟ್ಟಿದ್ವಿ ಅಂತ ಅನ್ಸುತ್ತೆ ಮೇ ಬಿ.
ಚೆನ್ನಾಗೈತಿಲ್ಲ?
ಈಗ ಮೂರನೇ ವರ್ಷದ್ದು ಇದು. ಸೊ ಎರಡನೇ ವರ್ಷ ಅವ್ರು ಊರಾಗ ಮಾಡ್ಕೊಂಡಿದ್ರು, ಹಾಗಾಗಿ ಹೋಗಿರಲಿಲ್ಲ. ಈ ಸೆಕೆಂಡ್ ಬರ್ತಡೇಗೆ ಅಂತೇಳಿ ಕೊಟ್ಟಿದ್ದ ಗಿಫ್ಟ್ ಇದು.
ಫುಲ್ ಖುಷಿ ನೋಡಿ, ಕ್ಯಾಮ್ರಾ ಕಣ್ಣು ಮುಚ್ತಾಳ ನೋಡಕ್ಕೆ. ಪೌಡ್ರ್ ಪೌಡ್ರು, ಅಯ್ಯೋ ಅಯ್ಯೋ ಅಯ್ಯೋ, I I I I, ಚಲ್ಬಾರ್ದ ಚಲ್ಬಾರ್ದ, ಸ್ವಲ್ಪ ಕೈ ಹಾಕೊಂಡು ಹಚ್ಕೋಬೇಕಾ? ಹಾಂ, ಸಾಕು ಸಾಕು ಸಾಕು. ಚುಚ್ಚು ಚುಚ್ಚು, ನೀ ತಗೊಂಡ್ ಸ್ವಲ್ಪ, ನೀ ಒಂದು ಸ್ವಲ್ಪ ತಗ. ಹಾಂ, ಏ ಉಡಾಳಿ
I wish that I could cough out my emotions in a healthy manner and just become the right person that
ಉಡಾಳಿ. Powder, wow cute.
So ಹೆಂಗೆಂಗೋ ಮಾಡಿ ಒಟ್ಟಲ್ಲಿ ರಾಜು ಸ್ವಲ್ಪ ಮತ್ತು ಪೌಡ್ರ್ ಗಿವ್ಡ್ರ್ ಹಾಕ್ಕೊಂಡು ಒಂದು ಸ್ವಲ್ಪ ಇವನ ಮೇಲೆ ಜೀವಿದಾಳೆ ದೊಡ್ಡ ಮಾಮ ಅನ್ಕಂತ.
actually matters.
ಸೊ ಹಂಗಾಗಿ ಅವ್ನು ಹೋದ್ಮೇಲೆ ಮಾತಾಡಿಸಿ ಹೊರಗೆ ಕರ್ಕೊಂಡು ಬಂದ್ವಿ, ಕೇಕ್ ಕಟ್ ಮಾಡಿಸಿದ್ರಾಯ್ತು ಅಂಥೇಳಿ. ಇವನು ಇನ್ನೊಬ್ಬ ಫ್ರೆಂಡ್ ಮಗ. ಸೊ ಇವಳು ಅವನು ಒಂಥರ ಖುಷಿಯಿಂದ ಕೇಕ್ ಕಟ್ ಮಾಡೋಕೆ ರೆಡಿ ಆದ್ರು ನೋಡಿರಿ. ಕೇಕ್ ಕೂಡ ಬಟರ್ಫ್ಲೈ ಕೇಕ್ ಮಾಡಿಸಿದ್ರು, ಚೆನ್ನಾಗಿತ್ತು ಕೇಕನ್ನು. ಆಕಿ ಡ್ರೆಸ್ಸನ್ನು ನೋಡಿರಿ, ಒಳ್ಳೆ ಬಾರ್ಬಿ ಡಾಲ್ ಕಂಡಂಗೆ ಕಾಣಕತ್ತಾಳ, ಕ್ಯೂಟಾಗಿ ಕಾಣಿಸ್ತಾ ಇದ್ಲು ಆ ಡ್ರೆಸ್ ಒಳಗಡೆ. ಅವಳಿಗೆ ಒಟ್ಟು ಈ ಥರ ಅಂದರೆ ಆಗಲ್ಲ, ಹೆಂಗೆಂಗೋ ಒಟ್ಟಲ್ಲಿ ಮಾಡ್ಕೊಂಡು ಫೈನಲಿ ಕೇಕ್ ಕಟ್ ಮಾಡ್ತಾ ಇದ್ದಾರೆ ನೋಡಿರಿ. ಇದು ಅವರಪ್ಪ ಅವರಮ್ಮ. ಸೊ ಅವರಮ್ಮ ಅವಳು ಎಲ್ಲ ಮ್ಯಾಚಿಂಗ್ ಮ್ಯಾಚಿಂಗ್ ಹಾಕ್ಕೊಂಡಿದ್ರು. ಅಲ್ಲಿ ಡೆಕೋರೇಷನ್ ಮಾಡಿರೋದು ಕೂಡ ಅವಳ ಡ್ರೆಸ್ಸಿಗೆ ಸ್ವಲ್ಪ ರಿಲೇಟೆಡ್ ಆಗಿಯೇ ಮ್ಯಾಚ್ ಆಗೋ ಥರನೇ ಡೆಕೋರೇಷನ್ನು ಮಾಡಿದರು. ಸೊ ಇದು ಮೂರನೇ ವರ್ಷದ ಬರ್ತಡೇ. ಸೊ ಹಂಗಾಗಿ ಬರ್ತಡೇ ಸೆಲೆಬ್ರೇಷನ್ ಈಗ ಸ್ಟಾರ್ಟ್ ಆಯ್ತು ನೋಡಿರಿ. ಸೊ ಮನೆಯಲ್ಲೇ ರೆಡಿ ಮಾಡಿದ್ಲು ಅವಳು. ಇವನಂತೂ ಕೇಕೆ ಬಿಡ್ತಾ ಇರಲಿಲ್ಲ, ಕೇಕ್ ಮುಂದೆನೇ ಓಡಾಡ್ತಾ ಇದ್ದ. ಸೊ ಆಮೇಲೆ ಅವರೆಲ್ಲರೂ ಸೇರ್ಕೊಂಡು ಕೇಕೆಲ್ಲ ಕಟ್ ಮಾಡಿ ಎಲ್ಲರೂ ಕೇಕ್ ತಿನ್ನಿಸಿ ಫೋಟೋ ಸೆಷನ್ ಎಲ್ಲ ಮಾಡಿದರು. ಸೊ ಮನೆಯಲ್ಲೇ ಅಡುಗೆ ಮಾಡಿದ್ಲಂತ ಅವಳು. ಸೊ ವೆರೈಟಿಯಾಗೇ ಮಾಡಿದ್ಲು. ಸೊ ಏನು ಮಾಡಿದ್ಲು ಏನಿಲ್ಲ ಅಂಥೇಳಿ ಮುಂದೆ ತೋರಿಸ್ತೀನಿ ಬರ್ರಿ. ಸೊ ಒಂಥರ ಚೆನ್ನಾಗಿ ಹುಡುಗರ ಬರ್ತ್ಡೇ ಸೆಲೆಬ್ರೇಷನ್ ಅಂದರೆ ಅದೊಂಥರ ಖುಷಿನೇ ಬೇರೆ ತಂದೆ ತಾಯಿಗೆ. ಸೊ ಹಂಗಾಗಿ ಅದ್ರಾಗೂ ಹೆಣ್ಮಕ್ಳು ಅಂದ್ಬಿಟ್ರೆ ಎಲ್ಲಿದ್ದರೂ ಓಡ್ಕೊಂಡು ಹೋಗ್ಬಿಡ್ತೇವೆ ನಾವು. ಸೊ ಹಾಗಾಗಿ ನಮ್ಮಿಬ್ರಿಗೂ ಹೆಣ್ಮಕ್ಳು ಅಂದ್ರೆ ಇಷ್ಟ ಅಲ್ಲ, ಹಾಗಾಗಿ ಖುಷಿಯಿಂದ ಕೇಕ್ ಕಟ್ ಮಾಡಿದ್ಲು. ಸೊ ಅವಳು ಒಂಥರ ಖುಷಿ ಹುಡುಗರ್ನೆಲ್ಲ ನೋಡಿ. ಅದ್ರಾಗ ಇವನು ಇದ್ಬಿಟ್ರೆ ಇವನ ಜೊತೆಗೂ ಖುಷಿ. ಇನ್ನೊಬ್ಬನಿದ್ದ, ಇನ್ನೊಬ್ಬನ ಮಿಸ್ ಆಗ್ಯಾನ, ಅದು ಗಣೇಶನ ಹಬ್ಬ ನಿಯರ್ ಇದ್ದಿದ್ದಕ್ಕೆ ಸೊ ಅವರು ಊರಿಗೆ ಹೋಗಿದ್ರು, ಹಾಗಾಗಿ ಅವ್ರು ಇರಲಿಲ್ಲ. ಸೊ ಒಟ್ಟಲ್ಲಿ ಖುಷಿಯಿಂದನೇ ಕೇಕ್ ಕಟ್ ಮಾಡಿದ್ಲು. ತಾಯಿ ಹೊರಗೆ ಬರ್ತಾಳೋ ಇಲ್ಲೋ ಅಂದ್ಕೊಂಡ್ವಿ. ನೋಡಿರಿ ಕೇಕ್ ಕಟ್ಟಿಂಗ್ ಎಲ್ಲ ಮುಗೀತು.
But feeling low and sad and depressed, I gotta move on.
La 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 la. And every day I drive my car to my little job, and I find some peace in the stations that I throw on. But I wish there was a song with your name as the title.
So finally cake cut ಗಿಟ್ಟೆಲ್ಲ ಮುಗೀತು. ಇನ್ನು ಅವ್ರವ್ರ ಒಬ್ಬೊಬ್ಬರು ಗಿಫ್ಟ್ ಕೊಡೋದೆಲ್ಲ ಮಾಡ್ತಾರೆ. ಯಾರೋ ಅವ್ರ ಲೇಔಟ್ ಯಾರೋ ಹಾಂ ಅವ್ರ ಫ್ರೆಂಡೇ. ಸೊ ಅವರು ಕೂಡ ಒಂದು ಪಿಂಕ್ ಟೆಡಿ ಬಿಯರ್ ತಂದು ಕೊಟ್ಟಿದ್ರು. ಆಕೆಗೆ ಟೆಡಿ ಬಿಯರ್ ಅಂದ್ರೆ ಇಷ್ಟ ಅಲ್ಲ. ಸೊ ನಾನು ಗಿಫ್ಟ್ ಕೊಡೋಕೆ ಹೋದೆ. ಅವಾಗ ನನ್ನ ಗಿಫ್ಟ್ ನೋಡ್ರಿ ಹೆಂಗೆ ಹೆಂಗೆ ಮಾಡಕತ್ತಾಳೆ ಆಕೆ, ತೆಗಿಬೇಕು ಅದನ್ನು ನೋಡಬೇಕು ಅಂಥೇಳಿ. ಸೊ ಫೈನಲಿ ಅಕ್ಕಿಗೆ ತೊಗೊಂಡಿದ್ದ ಟೆಡಿ ಬಿಯರ್ ಬಂದುಬಿಟ್ಟು ಆಲ್ಮೋಸ್ಟ್ ಅಲ್ಲಿ ಚಿಕ್ಕ ಮಕ್ಳಿಗೆ ಪಿಂಕೇ ಇಷ್ಟ ಆಗುತ್ತಲ್ಲ, ಹಾಗಾಗಿ ಲೈಟ್ ಪಿಂಕ್ ಅವಳಿಗೆ ಟೆಡಿ ಬಿಯರ್ ತೊಗೊಂಡು ಹೋಗಿದ್ವಿ ನೋಡಿರಿ. ಸೊ ಈ ಥರ ಇತ್ತು ಟೆಡಿ ಬಿಯರು, ಚಂದ ಕಾಣಕ್ಕೆ ಕುಂತಿತ್ತು ನೋಡಿರಿ. ಸೊ ಫೈನಲಿ ಸೆಲೆಬ್ರೇಷನ್ ಎಲ್ಲ ಮುಗೀತು. ಸೆಲೆಬ್ರೇಷನ್ ಎಲ್ಲ ಮುಗಿದ್ಮೇಲೆ ಅಡುಗೆ ನೋಡಿರಿ, ಪಲಾವ್ ಮಾಡಿದ್ಲು, ಒಂದೆರಡು ಥರ ಪಲ್ಯ ಮಾಡಿದ್ಲು, ಆಮೇಲೆ ಕೊಬ್ಬರಿ ಹೋಳ್ಗೆ ಮತ್ತು ಮಿರ್ಚಿ, ಅನ್ನ, ಸಾಂಬಾರು, ಪಲಾವು, ಮೊಸರು ಬಜ್ಜಿ ಎಲ್ಲ ಮಾಡಿದ್ಲು. ಸೊ ಎಲ್ಲರೂ ಕುತ್ಕೊಂಡು ಸ್ವಲ್ಪ ಹೊತ್ತು ಮಾತಾಡಿ ಆಮೇಲೆ ಎಲ್ಲರೂ ಸೇರ್ಕೊಂಡು ಊಟ ಗೀಟ ಮಾಡಿಕೊಂಡು ರಿಟರ್ನ್ ನಮ್ಮ ಮನೆಗೆ ಆದ್ವಿ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you.
Bye.